ನಮಸ್ಕಾರ ಸ್ನೇಹಿತರೆ. ಹೆಣ್ಣೆಂದರೆ ಪ್ರಕೃತಿ, ಸೌಂದರ್ಯದ ಪ್ರತೀಕ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಎಂಬಂತಹ ಮಾತಿನಂತೆ ಹೆಣ್ಣು ಪೂಜನೀಯಳು ಮಾತ್ರ ಅಲ್ಲ, ಪೂಜೆಯ ತಯಾರಿಯಲ್ಲಿಯೂ ಕೂಡ ಎತ್ತಿದ ಕೈ. ವರಮಹಾಲಕ್ಷ್ಮಿ ವ್ರತ. ಮುತ್ತೈದೆಯರು ಶ್ರೀ ಲಕ್ಷ್ಮಿಯಲ್ಲಿ ವರವನ್ನು ಕರುಣಿಸು ತಾಯೇ ಅಂತ ಹೇಳಿ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಕನಕಲಕ್ಷ್ಮಿ, ವರಮಹಾಲಕ್ಷ್ಮಿ ಅಂತ ಹೇಳಿ ತಾಯಿಯನ್ನ ವಿವಿಧ ರೀತಿಯ ಅಲಂಕಾರದಿಂದ ಪೂಜೆ ಮಾಡಿ ಮನೆಗೆ ಮುತ್ತೈದೆಯರನ್ನ ಕರೆದು ಅವರಿಗೆ ಅರಿಶಿನ, ಕುಂಕುಮ, ಬಾಗಿನ ನೀಡುವುದು ಮತ್ತು ಅವರಿಂದ ಆಶೀರ್ವಾದವನ್ನು ಪಡೆಯೋದು ವಾಡಿಕೆ. ಶ್ರೀ ಮಾತೆಯನ್ನ ವಿವಿಧ ರೀತಿಯ ಅಲಂಕಾರಗಳಿಂದ ನೋಡೋದೇ ಒಂದು ಖುಷಿ. ಬೇರೆ ಬೇರೆ ರೀತಿಯ ಹೂಮಾಲೆಗಳು, ಧಾನ್ಯದ ಅಲಂಕಾರ, ಫಲ ಅಲಂಕಾರ, ಪುಷ್ಪಾಲಂಕಾರ ಪ್ರತಿಯೊಂದು ಕೂಡ ವಿಭಿನ್ನ ಹಾಗೂ ವಿಶಿಷ್ಟವಾಗಿರುತ್ತೆ. ಪ್ರತಿ ವರ್ಷ ಬೇರೆ ಬೇರೆ ರೀತಿಯಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು, ಆ ವ್ರತದಲ್ಲಿ ಶ್ರೀದೇವಿಯ ಅಲಂಕಾರವನ್ನು ನೋಡೋದೇ ನಮಗೊಂದು ಸಂಭ್ರಮ. Thank you Poorni, ಇಂತಹ ಒಂದು ಅವಕಾಶವನ್ನು ಪ್ರತಿ ವರ್ಷ ನಮಗೆ ಸಿಗೋ ಹಾಗೆ ಮಾಡ್ತಾ ಇರೋದಕ್ಕೆ ಒನ್ಸ್ ಅಗೇನ್ thank you.